ಯುಪಿಐ ಮೂಲಕ ನಡೀತಾ ಇರುವ ವಹಿವಾಟು ಸಾರ್ವಕಾಲಿಕ ಗರಿಷ್ಠ ಮಟ್ಟ ಮುಟ್ಟಿದೆ. ಎನ್ಪಿಸಿಐ ಬಿಡುಗಡೆ ಮಾಡಿದ ದತ್ತಾಂಶದ ಪ್ರಕಾರ ನವೆಂಬರ್ ತಿಂಗಳಲ್ಲಿ ಯುಪಿಐ ಆಧಾರಿತವಾಗಿ ಆಗಿರುವ ಒಟ್ಟು ವಹಿವಾಟುಗಳ ಸಂಖ್ಯೆ ಹದಿನೈದು ಪಾಯಿಂಟ್ ನಾಲ್ಕು ಎಂಟು ಬಿಲಿಯನ್ ಎನ್ನಲಾಗಿದೆ. ಅಂದ್ರೆ ಒಂದೇ ತಿಂಗಳಲ್ಲಿ ಯುಪಿಐ ಮೂಲಕ ಸಾವಿರದ ಐನೂರ ನಲವತ್ತೆಂಟು ಕೋಟಿ ಟ್ರಾನ್ಸಾಕ್ಷನ್ಗಳು ನವೆಂಬರ್ನಲ್ಲಿ ನಡೆದಿದೆ. ಕಳೆದ ವರ್ಷದ ನವೆಂಬರ್ಗೆ ಹೋಲಿಸಿದ್ರೆ ಈ ಬಾರಿ ವಹಿವಾಟು ಸಂಖ್ಯೆಯಲ್ಲಿ ಶೇಕಡಾ ಮೂವತ್ತೆಂಟರಷ್ಟು ಏರಿಕೆಯಾಗಿದೆ. ಸಾವಿರದ ಐನೂರ ನಲವತ್ತೆಂಟು ಕೋಟಿ ಯುಪಿಐ ವಹಿವಾಟಿನ ಒಟ್ಟು ಮೌಲ್ಯ ಇಪ್ಪತ್ತೊಂದು ಪಾಯಿಂಟ್ ಐದು ಐದು ಲಕ್ಷ ಕೋಟಿ ರೂಪಾಯಿ. ನವೆಂಬರ್ ತಿಂಗಳಲ್ಲಿ ನಿತ್ಯವೂ ಸರಾಸರಿಯಾಗಿ ಐವತ್ತೊಂದು ಪಾಯಿಂಟ್ ಆರು ಕೋಟಿ ಯುಪಿಐ ವಹಿವಾಟುಗಳು ಆಗ್ತಿವೆ. ಈ ವಹಿವಾಟು ಮೌಲ್ಯ ನಿತ್ಯ ಎಪ್ಪತ್ತೊಂದು ಸಾವಿರದ ಎಂಟುನೂರ ನಲವತ್ತು ಕೋಟಿ ರೂಪಾಯಿ ಆಗಿದೆ. ಎನ್ಪಿಸಿಐ ದತ್ತಾಂಶದ ಪ್ರಕಾರ ಐಎಂಪಿಎಸ್ ಟ್ರಾನ್ಸಾಕ್ಷನ್ ಸಂಖ್ಯೆ ನವೆಂಬರ್ನಲ್ಲಿ ನಲವತ್ತು ಪಾಯಿಂಟ್ ಎಂಟು ಕೋಟಿ ಇದೆ. ಇವುಗಳ ಒಟ್ಟು ಮೌಲ್ಯ ಐದು ಪಾಯಿಂಟ್ ಐದು ಎಂಟು ಲಕ್ಷ ಕೋಟಿ ರೂಪಾಯಿ ಇದೆ. ಫಾಸ್ಟ್ಯಾಗ್ ಟ್ರಾನ್ಸಾಕ್ಷನ್ಗಳ ಸಂಖ್ಯೆ ಮೂವತ್ನಾಲ್ಕು ಪಾಯಿಂಟ್ ಐದು ಕೋಟಿಯಿಂದ ಮೂವತ್ತೈದು ಪಾಯಿಂಟ್ ಒಂಬತ್ತು ಕೋಟಿಗೆ ಏರಿದೆ. ಆಧಾರ್ ಚಾಲಿತ ಪೇಮೆಂಟ್ ಸಿಸ್ಟಮ್ನಿಂದ ಆದ ಟ್ರಾನ್ಸಾಕ್ಷನ್ಗಳ ಸಂಖ್ಯೆ ಒಂಬತ್ತು ಪಾಯಿಂಟ್ ಎರಡು ಕೋಟಿಯಾಗಿದೆ. ಅಕ್ಟೋಬರ್ ತಿಂಗಳಿನಲ್ಲಿ ಯುಪಿಐ ಸಾರ್ವಕಾಲಿಕ ದಾಖಲೆಗಳನ್ನು ಬರೆದಿತ್ತು. ಆ ತಿಂಗಳು ನಡೆದ ಒಟ್ಟು ವಹಿವಾಟು ಸಂಖ್ಯೆ ಸಾವಿರದ ಆರುನೂರ ಐವತ್ತೆಂಟು ಕೋಟಿ. ಒಟ್ಟು ವಹಿವಾಟು ಮೌಲ್ಯ ಇಪ್ಪತ್ಮೂರು ಪಾಯಿಂಟ್ ಐದು ಲಕ್ಷ ಕೋಟಿ ರೂಪಾಯಿ. ಎರಡು ಸಾವಿರದ ಹದಿನಾರರಲ್ಲಿ ಯುಪಿಐ ಆರಂಭವಾದಾಗಿನಿಂದ ಒಂದು ತಿಂಗಳಲ್ಲಿ ದಾಖಲಾದ ಅತಿ ಹೆಚ್ಚು ವಹಿವಾಟಾಗಿದೆ. ಮರ್ಚೆಂಟ್ ಟ್ರಾನ್ಸಾಕ್ಷನ್ನಲ್ಲೂ ಯುಪಿಐ ಹೊಸ ದಾಖಲೆ. ಯುಪಿಐ ಅಥವಾ ಯೂನಿಫೈಡ್ ಪೇಮೆಂಟ್ಸ್ ಇಂಟರ್ಫೇಸ್ನಿಂದ ಅಕ್ಟೋಬರ್ ತಿಂಗಳಿನಲ್ಲಿ ಹತ್ತು ಬಿಲಿಯನ್ ಅಥವಾ ಒಂದು ಸಾವಿರ ಕೋಟಿ ಸಂಖ್ಯೆಯ ಮರ್ಚೆಂಟ್ ಟ್ರಾನ್ಸಾಕ್ಷನ್ಗಳಾಗಿವೆ. ಅಂದ್ರೆ ಅಷ್ಟು ಪ್ರಮಾಣದಲ್ಲಿ ಗ್ರಾಹಕರಿಂದ ವರ್ತಕರಿಗೆ ಹಣದ ಪಾವತಿಯಾಗಿದೆ. ಹಬ್ಬದ ಸೀಸನ್ನಿಂದ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ವಾಣಿಜ್ಯಾತ್ಮಕ ವಹಿವಾಟುಗಳು ನಡೆದಿದೆ. Credit card, debit card, mobile wallet ಇತ್ಯಾದಿ ಪರ್ಯಾಯ ಪೇಮೆಂಟ್ ಸಿಸ್ಟಮ್ಗಳಿಗಿಂತ ಯುಪಿಐನಲ್ಲೇ ಅತಿ ಹೆಚ್ಚು ವಹಿವಾಟುಗಳು ನಡೆದಿದೆ. ಅಕ್ಟೋಬರ್ ಮೂವತ್ತೊಂದು ದೀಪಾವಳಿ ದಿನದಂದು ಆರುನೂರ ನಲವತ್ನಾಲ್ಕು ಮಿಲಿಯನ್ ಸಂಖ್ಯೆಯಷ್ಟು ಯುಪಿಐ ಟ್ರಾನ್ಸಾಕ್ಷನ್ ಆಗಿದೆ. ಅಂದ್ರೆ ಆ ಒಂದೇ ದಿನದಲ್ಲಿ ಅರವತ್ನಾಲ್ಕು ಕೋಟಿಗೂ ಅಧಿಕ ಸಂಖ್ಯೆಯ ಯುಪಿಐ ವಹಿವಾಟಾಗಿದೆ. ಪಾವತಿಗಳಲ್ಲಿ ಅನುಕೂಲತೆಯನ್ನ ಸುಧಾರಿಸುವುದಕ್ಕೆ ಭಾರತೀಯ ರಿಸರ್ವ್ ಬ್ಯಾಂಕ್ ಅಂದ್ರೆ ಆರ್ಬಿಐ ಗವರ್ನರ್ ಇತ್ತೀಚೆಗೆ ಯುಪಿಐ ಲೈಟ್ ಎಕ್ಸ್ ಅನ್ನೋ ಹೊಸ ವೈಶಿಷ್ಟ್ಯವನ್ನ ಪ್ರಾರಂಭ ಮಾಡಿದ್ದಾರೆ. ಈ ವೈಶಿಷ್ಟ್ಯ ಬಳಕೆದಾರರು ಸಂಪೂರ್ಣವಾಗಿ ಆಫ್ಲೈನ್ನಲ್ಲೂ ಇರುವಾಗ, ಅಂದ್ರೆ ತಮ್ಮ ಮೊಬೈಲ್ನಲ್ಲಿ ಇಂಟರ್ನೆಟ್ ಇಲ್ಲದೆಯೂ ಹಣವನ್ನ ಕಳುಹಿಸಲು ಮತ್ತು ಸ್ವೀಕರಿಸಲು ಅನುಮತಿಸುತ್ತೆ.
ಯುಪಿಐ ಲೈಟ್ ಎಕ್ಸ್ ಅಂದ್ರೇನು? ಯುಪಿಐ ಲೈಟ್ ಎಕ್ಸ್ ಬಳಕೆದಾರರು ಯಾವುದೇ ಸಂಪರ್ಕವಿಲ್ಲದ ಸ್ಥಳಗಳಲ್ಲಿದ್ದಾಗ ವಹಿವಾಟುಗಳನ್ನು ಪ್ರಾರಂಭಿಸಲು ಮತ್ತು ಪೂರ್ಣಗೊಳಿಸಲು ಅನುಮತಿಸುತ್ತೆ. ಇದು ಅಂಡರ್ಗ್ರೌಂಡ್ ನಿಲ್ದಾಣಗಳು, ರಿಮೋಟ್ ಪ್ರದೇಶಗಳು, ಇಂಟರ್ನೆಟ್ ಇಲ್ಲದ ಪ್ರದೇಶಗಳಲ್ಲಿ ಬಳಸಲು ಅನುಕೂಲ. ಯುಪಿಐ ಮತ್ತು ಯುಪಿಐ ಲೈಟ್ಗಿಂತ ಯುಪಿಐ ಲೈಟ್ ಎಕ್ಸ್ ಹೇಗೆ ಭಿನ್ನವಾಗಿದೆ? ಯುಪಿಐ ಲೈಟ್ ಒಂದು ಪಾವತಿ ಪರಿಹಾರವಾಗಿದ್ದು, ಕಡಿಮೆ ಮೌಲ್ಯದ ವಹಿವಾಟುವನ್ನ ಪ್ರಕ್ರಿಯೆಗೊಳಿಸುವುದಕ್ಕೆ N P C I common library C L application ಅನ್ನ ಬಳಸುತ್ತೆ. ಪ್ರಸ್ತುತ ಇದರ ವಹಿವಾಟಿನ ಮೊತ್ತವನ್ನ ಐನೂರು ರೂಪಾಯಿಗಿಂತ ಕಡಿಮೆ ಮೌಲ್ಯಕ್ಕೆ ಬಳಸಬಹುದು. ಯುಪಿಐ ಅಥವಾ ಯುಪಿಐ ಲೈಟ್ ಬಳಸಿಕೊಂಡು ವಹಿವಾಟು ಮಾಡುವಾಗ ಸ್ವೀಕರಿಸುವವರು ಭೌತಿಕವಾಗಿ ಇರಬೇಕಾಗಿಲ್ಲ ಮತ್ತು ದೇಶದ ಎಲ್ಲಿಂದಲಾದರೂ ಹಣವನ್ನ ಸ್ವೀಕರಿಸಲು ಸಾಧ್ಯವಾಗುತ್ತೆ. ಕ್ಯೂಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡುವ ಮೂಲಕ ಅಥವಾ ಸ್ವೀಕರಿಸುವವರ ಯುಪಿಐ ಐಡಿ ಅಥವಾ ಲಿಂಕ್ ಮಾಡಲಾದ ಫೋನ್ ಸಂಖ್ಯೆಯನ್ನು ಬಳಸಿಕೊಂಡು ಈ ವಹಿವಾಟನ್ನ ಪೂರ್ಣಗೊಳಿಸಬಹುದು. ಆದರೆ ಯುಪಿಐ ಲೈಟ್ ಎಕ್ಸ್ ವಹಿವಾಟುಗಳಿಗೆ ಕಳುಹಿಸುವವರು ಮತ್ತು ಸ್ವೀಕರಿಸುವವರ ಎರಡೂ ಸಾಧನಗಳು ಹತ್ತಿರದಲ್ಲಿರಬೇಕು. ಯುಪಿಐ ವಹಿವಾಟಿನ ಸಮಯದಲ್ಲಿ ಒಂದು ಬ್ಯಾಂಕ್ ಖಾತೆಯಿಂದ ಇನ್ನೊಂದು ಬ್ಯಾಂಕ್ ಖಾತೆಗೆ ಹಣವನ್ನ ತಕ್ಷಣವೇ ಕಳುಹಿಸಲಾಗುತ್ತೆ. ಯುಪಿಐ ಲೈಟ್ ಸಂದರ್ಭದಲ್ಲಿ ಹಣವನ್ನ ಕಳುಹಿಸುವವರ ಅನ್ಡಿವೈಸ್ ವ್ಯಾಲೆಟ್ ಅಥವಾ ಯುಪಿಐ ಲೈಟ್ ಖಾತೆಯಿಂದ ಸ್ವೀಕರಿಸುವವರ ಬ್ಯಾಂಕ್ ಖಾತೆಗೆ ವರ್ಗಾಯಿಸಲಾಗುತ್ತೆ. ಕಳುಹಿಸುವವರ ಅನ್ಡಿವೈಸ್ ವ್ಯಾಲೆಟ್ ಮತ್ತು ಸ್ವೀಕರಿಸುವವರ ಅನ್ಡಿವೈಸ್ ವ್ಯಾಲೆಟ್ ನಡುವೆ ಹಣವನ್ನ ವರ್ಗಾಯಿಸಲು ಯುಪಿಐ ಲೈಟ್ ಎಕ್ಸ್ ವಹಿವಾಟುಗಳು ಎನ್ಎಫ್ಸಿಯನ್ನ ಬಳಸುತ್ತೆ. ಇದು ಇಂಟರ್ನೆಟ್ ಪ್ರವೇಶದ ಅಗತ್ಯವನ್ನ ನಿವಾರಿಸುತ್ತೆ, ಯಾಕಂದ್ರೆ ವಹಿವಾಟು ಬ್ಯಾಂಕ್ ಖಾತೆಗಳಿಗಿಂತ ಸಾಧನದ ಇ ವ್ಯಾಲೆಟ್ಗಳ ನಡುವೆ ನಡೆಯುತ್ತೆ. ಯುಪಿಐಗಾಗಿ ಬ್ಯಾಂಕ್ ಖಾತೆಯಿಂದ ಒಂದು ದಿನದಲ್ಲಿ ವರ್ಗಾವಣೆ ಮಾಡಬಹುದಾದ ಗರಿಷ್ಠ ಮೊತ್ತ ಎರಡು ಲಕ್ಷ ರೂಪಾಯಿ. ಯುಪಿಐ ಲೈಟ್ನ ಗರಿಷ್ಠ ಮಿತಿ ಐನೂರು ರೂಪಾಯಿ. ಒಂದು ದಿನದ ಗರಿಷ್ಠ ಮಿತಿ ನಾಲ್ಕು ಸಾವಿರ ರೂಪಾಯಿ ಆಗಿದೆ. ಯುಪಿಐ ಲೈಟ್ ಎಕ್ಸ್ಗೆ ಅಂತಹ ಯಾವುದೇ ಮಿತಿಯನ್ನ ಘೋಷಿಸಲಾಗಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.